ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಶಾಂತಿ. ಧ್ವನಿ ಪ್ರಸ್ತುತಿ ಶ್ರೀಮತಿ ಮಾಧುರಿ ಕೃಷ್ಣ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ.
ನಮಸ್ಕಾರ. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆ ಗದ್ಯ ಬರಹ ಮಿಂಚಿನ ಗೊಂಚಲು ಕಥಾ ಸಂಕಲನ ಅಭಿಯಾನ ಯೋಜನೆಯಲ್ಲಿ ಪಾಲುಗೊಳ್ಳಲು ಸಂತೋಷವಾಗುತ್ತಿದೆ. ಇದೀಗ ಬರಹಗಾರ್ತಿ ಗಿರಿಜಾರಾಜ್ ಅವರ ಸಣ್ಣ ಕತೆ ಶಾಂತಿ ಇದನ್ನು ನೀವು ಕೇಳಲಿದ್ದೀರಿ. ಮನೆಯಲ್ಲಿ ತನ್ನ ಸಮಸ್ತ ಪರಿವಾರವನ್ನು ಸಹನೆಯಿಂದ ನೋಡಿಕೊಳ್ಳುವ ಗೃಹಿಣಿಯೊಬ್ಬಳು ಕಾಲು ಮುರಿದುಕೊಂಡರೆ ಅದರ ಪರಿಣಾಮವೇನಾಗುತ್ತದೆ ಎಂಬ ಕಷ್ಟವನ್ನು ನರೇಂದ್ರ ಪ್ರತ್ಯಕ್ಷವಾಗಿ ಅನುಭವಿಸಿಬಿಟ್ಟ. ಹೇಮ ಮಹಡಿ ಮೆಟ್ಟಲಿಂದ ಆಕಸ್ಮಿಕವಾಗಿ ಉರುಳಿ ಬಿದ್ದು ಬಲಗಾಲಿನ ಮೂಳೆ ಮುರಿದು ಹಾಸಿಗೆ ಹಿಡಿದು ಒಂದು ತಿಂಗಳ ಮೇಲಾಯಿತು. ಅವನ ತಾಯಿ ಹದಿನೈದು ದಿನಗಳಿದ್ದು, ನಾನು ಹೋಗಬೇಕು ಮಗ, ನಿಮ್ಮ ಅಪ್ಪನಿಗೆ ತೊಂದರೆಯಾಗುತ್ತದೆ ಎಂದು ಎಷ್ಟು ತಡೆದರೂ ನಿಲ್ಲದೆ ಹೊರಟು ಹೋಗಿದ್ದರು. ನಂತರ ಹೇಮಳ ತಂಗಿ ಬಂದಾಗ ಸ್ವಲ್ಪ ನಿರಾಳವಾಗಿ ಉಸಿರಾಡಿದ. ಅವಳು ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದಳು. ಮಕ್ಕಳಿಬ್ಬರೂ ಸ್ಕೂಲಿಗೆ, ಅವನು ಆಫೀಸಿಗೆ ತೊಂದರೆ ಇಲ್ಲದೆ ಹೋಗಿ ಬರುತ್ತಿದ್ದರು. ಆದರೆ ಹದಿನೈದು ದಿನಗಳ ನಂತರ ಅವಳು, ಬಾವಾ ನಾನೂ ಹೋಗಲೇಬೇಕು, ಅವರಿಗೆ ಮತ್ತು ಮಕ್ಕಳಿಗೆ ತೊಂದರೆಯಾಗುತ್ತಿದೆ ಎಂದು ಹೊರಟು ಬಿಟ್ಟಳು. ನರೇಂದ್ರ ಮತ್ತೆ ಕಂಗೆಟ್ಟ. ಅವನ ತಾಯಿ ಯಾರೋ ಹೆಂಗಸೊಬ್ಬಳನ್ನು ಗೊತ್ತು ಮಾಡಿಕೊಟ್ಟರು. ಒಂದು ವಾರವಿದ್ದ ಆ ಹೆಂಗಸು ಕೈಗೆ ಸಿಕ್ಕಿದ್ದನ್ನು ದೋಚಿಕೊಂಡು ಕಣ್ಮರೆಯಾದಳು. ನರೇಂದ್ರ ಅಂದೇ ನಿಶ್ಚಯಿಸಿದ, ಯಾರನ್ನೂ ಅವಲಂಬಿಸುವುದು ಬೇಡ. ಮನೆಯ ಸಮಸ್ತ ಕೆಲಸ ಮಾಡಿಕೊಳ್ಳಲು ತಾನೇ ಸಿದ್ಧನಾದ. ಪ್ರತಿಯೊಬ್ಬರಿಗೂ ಅವರದೇ ಆದ ಕೆಲಸ, ಜವಾಬ್ದಾರಿಗಳಿರುತ್ತವೆ. ಎಲ್ಲವನ್ನೂ ಬಿಟ್ಟು ಬಂದು ಎಷ್ಟು ದಿನ ನಮ್ಮ ಸೇವೆ ಮಾಡಿಕೊಂಡಿರಲು ಸಾಧ್ಯ? ಆ ರೀತಿ ನಿರೀಕ್ಷಣೆ ಮಾಡುವುದು ತಪ್ಪು. ಒಂದೆರಡು ದಿನ ಕಷ್ಟವಾದೀತು, ಆಗಲಿ. ಹೇಮ ಚೆನ್ನಾಗಿದ್ದಾಗ ನಮಗೆಲ್ಲ ಮಾಡುತ್ತಿರಲಿಲ್ಲವೇ? ಹೇಮಳ ಮಂಚವನ್ನು ಹಾಲಿಗೆ ಎಳೆದು ಅಡುಗೆ ಮನೆಗೆ ಸಮೀಪ ಇರಿಸಿದ. ಹೇಮ, ನೀನು ಏನೇನು ಸಾಮಾನು ಎಷ್ಟು ಹಾಕಬೇಕು ಹೇಳ್ತಾ ಹೋಗು, ನಾನು ಮಾಡ್ತೀನಿ. ಅದೇನು ಬ್ರಹ್ಮವಿದ್ಯೆಯೇ? ಚಿಟಿಕೆ ಹೊಡೆಯುವಷ್ಟರಲ್ಲಿ ಅಡುಗೆ ಮಾಡಿ ಮುಗಿಸುತ್ತೀನಿ ಎಂದ. ಹೇಮ ಅವನನ್ನು ಪ್ರೀತಿಯಿಂದ ನೋಡಿದಳು.
ಅವನ ಮಡಿಲಲ್ಲಿ ಮುಖವಿಟ್ಟು ಬಿಕ್ಕಿದಳು. ರೀ, ನನ್ನಿಂದ ನಿಮಗೆ ಮಕ್ಕಳಿಗೆ ಎಷ್ಟು ಕಷ್ಟ. ನರೇಂದ್ರ ಅವಳ ತಲೆ ಸವರಿ, ಬಿಡೆ ಬಿಡೆ, ಇದೆಲ್ಲ ಒಂದು ಕಷ್ಟವ? ಮನುಷ್ಯ ಏನೇನೆಲ್ಲ ಸಾಧಿಸ್ತಾನೆ, ಇದೇನು ಮಹಾ? ಮೊದಮೊದಲು ಸ್ವಲ್ಪ ಕಷ್ಟವಾಗುತ್ತೆ, ಆಗಲಿ ಬಿಡು. ಹೇಗಿದ್ದರೂ ಗುಡಿಸೋದು, ಒರೆಸೋದು, ಬಟ್ಟೆ ಪಾತ್ರೆ ಕೆಲಸವೆಲ್ಲ ರಂಗಮ್ಮ ಬಂದು ಮಾಡಿಕೊಡ್ತಾರಲ್ಲ. ಅಭ್ಯಾಸವಾದ ಮೇಲೆ ಎಲ್ಲ ತಾನೇ ಸರಿ ಹೋಗುತ್ತೆ. ನೀನು ಮೊದಲಿನಂತಾದರೆ ಸಾಕು ಹೇಮಿ ಎಂದು ಮುದ್ದಿಸಿ ಸಮಾಧಾನ ಮಾಡಿದ. ನರೇಂದ್ರನ ಗೆಳೆಯ ಡಾ ಮನೋಹರ ಆಗಾಗ ಬಂದು ಹೇಮಳನ್ನು ನೋಡಿಕೊಂಡು ಹೋಗುತ್ತಿದ್ದ. ಹಿರಿಯ ಮಗಳು ಸಹನ ಮೂಡು ಸರಿಯಿದ್ದರೆ ಒಂದಿಷ್ಟು ಅಪ್ಪನಿಗೆ ಸಹಾಯ ಮಾಡುವಳು. ಅಪ್ಪ, ನನಗೆ ತುಂಬ ಹೋಮ್ವರ್ಕ್ ಇದೆ ಎಂದು ಅರ್ಧಂಬರ್ಧ ಕೆಲಸ ಮಾಡಿ ಓಡಿ ಹೋಗುತ್ತಿದ್ದಳು. ಪುಟ್ಟ ಮಗಳಿಗೆ ತಂದೆಗೆ ಸಹಾಯ ಮಾಡಲು ತುಂಬ ಇಷ್ಟ. ಪುಟ್ಟ ಪುಟ್ಟ ಕೈಗಳಿಂದ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಿಕೊಡುತ್ತಿದ್ದಳು. ಮಕ್ಕಳೇ ತಮ್ಮ ಯೂನಿಫಾರ್ಮ್, ಶೂಸ್ ಎಲ್ಲವನ್ನೂ ಹುಡುಕಿಕೊಂಡು ಸ್ಕೂಲಿಗೆ ಸರಿಯಾದ ವೇಳೆಗೆ ಸಿದ್ಧವಾದರೆ ಸಾಕಾಗಿತ್ತು ನರೇಂದ್ರನಿಗೆ. ಎಷ್ಟೋ ಸಲ ಕೆಲಸಗಳ ಒತ್ತಡದಿಂದ ನರೇಂದ್ರನಿಗೆ ಆಫೀಸಿಗೆ ತಡವಾಗಿ ಬಿಡುತ್ತಿತ್ತು. ಉರಿಮುಖದ ಎಂ ಡಿಯನ್ನು ನೆನೆಸಿಕೊಂಡರೆ ಸಾಕು, ಅವನ ಉದ್ಯೋಗ ಇನ್ನಷ್ಟು ನೆನೆ ಹೆಚ್ಚಾಗುತ್ತಿತ್ತು. ತನ್ನ ಚೇಂಬರಿಗೆ ಕರೆಸಿ ಯದ್ವಾ ತದ್ವಾ ಉಗಿಯುತ್ತಿದ್ದ. ಮೊದಲು ಇಂಥ ಮಾತುಗಳನ್ನು ಕೇಳಿ ಅಭ್ಯಾಸವಿರದ ನರೇಂದ್ರನಿಗೆ ಬಹಳ ಬೇಸರವಾಗುತ್ತಿತ್ತು. ಹೇಮ ಸ್ವಲ್ಪ ಎಚ್ಚರಿಕೆಯಿಂದಿದ್ದರೆ ಎಷ್ಟು ಚೆನ್ನಾಗಿತ್ತು. ಒಂದೇ ಒಂದು ಕ್ಷಣದಲ್ಲಿ ಮಾಡಿಕೊಂಡಳು. ಎಷ್ಟೊಂದು ದಿನಗಳು ಮನೆಯವರೆಲ್ಲ ತೊಂದರೆಗೆ ಒಳಗಾಗಬೇಕಾಯಿತು ಎಂದುಕೊಂಡರು ಮತ್ತೆ ಪಾಪ ಅವಳ ತಪ್ಪೇನಿದೆ, ಎಲ್ಲ ಗ್ರಹಚಾರ ಅಷ್ಟೆ. ಆತ್ಮವಿಶ್ವಾಸ ಧೈರ್ಯದಿಂದ ಹೇಗೋ ಅವಳು ಸರಿಯಾಗುವವರೆಗೂ ನಡೆಸಿಕೊಂಡು ಹೋಗಬೇಕು ಎಂದು ಸಮಾಧಾನಗೊಳ್ಳುತ್ತಿದ್ದ. ದಿನಗಳದಂತೆ ಒಂದು ರೀತಿಯ ತಾಳ್ಮೆ, ಸಹನೆ ಅವನ ಮನಸ್ಸಿನಲ್ಲಿ ನೆಲೆಗೊಂಡಿತ್ತು. ಎಷ್ಟೊಂದು ದಿನಗಳು ನಮ್ಮನ್ನೆಲ್ಲ ಪ್ರೀತಿಯಿಂದ ನೋಡಿಕೊಂಡಿಲ್ಲವೇ? ನಮಗೆ ಗೊತ್ತಿಲ್ಲದ ಅಪರಿಚಿತರಿಗೆ ಹೀಗಾದರೂ ತಕ್ಷಣ ಮರುಕಪಡುವುದಿಲ್ಲವೇ? ತನ್ನ ಆತ್ಮೀಯ ಜೀವವೊಂದು ಅಸಹಾಯಕವಾಗಿದೆ, ಸೇವೆ ಮಾಡುತ್ತಿದ್ದೇನೆ ಎಂಬ ಕೃತಾರ್ಥ ಭಾವ ಅನುಪಮ ತೃಪ್ತಿ, ಸಮಾಧಾನಗಳನ್ನು ನೀಡಿತ್ತು. ಹೆಂಡತಿಗೆ ಆಹಾರ ನೀಡಿ ತೆಗೆದುಕೊಳ್ಳಬೇಕಾದ ಔಷಧ, ಟ್ಯಾಬ್ಲೆಟ್ಸ್ ಎಲ್ಲ ಪುಟ್ಟ ಮೇಜಿನ ಮೇಲೆ ಅವಳ ಕೈಗೆ ಸಿಗುವಂತೆ ಇಟ್ಟು ಅವಳ ಹಣೆಗೊಂದು ಪ್ರೀತಿಯ ಮುತ್ತನ್ನೊತ್ತಿ ಹೊರಡುವ ವೇಳೆಗೆ ಹತ್ತೂವರೆ ಆಗಿಯೇ ಹೋಗುತ್ತಿತ್ತು. ತರಾತುರಿಯಲ್ಲಿ ಸ್ಕೂಟರನ್ನು ಏರಿ ಓಡಿಸುತ್ತಿದ್ದ. ಆಫೀಸಿನಲ್ಲಿ ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುವ ಗೆಳೆಯರಿಬ್ಬರು ಅವನ ಮನೆಯ ಪರಿಸ್ಥಿತಿಯನ್ನು ಅರಿತುಕೊಂಡವರಾಗಿ ಸಹಕರಿಸುತ್ತಿದ್ದರು.
ಹೇಮಾಳ ಕಾಲಿನ ಮೂಳೆ ಕೂಡಿಕೊಳ್ಳಲು ಇನ್ನೂ ಎರಡು ಮೂರು ತಿಂಗಳುಗಳಾದರೂ ಬೇಕೆಂದು ಡಾ ಮನೋಹರ ಹೇಳಿದ್ದ. ಅವಳಿಗೆ ಮಲಗಿ ಮಲಗಿ ಬೇಸರವಾಗಿ ಹೋಗಿತ್ತು. ದಪ್ಪ ಬ್ಯಾಂಡೇಜ್ ಬಿಗಿದಿದ್ದ ಕಾಲನ್ನು ಅಲುಗಾಡಿಸುವ ಹಾಗಿರಲಿಲ್ಲ. ಗಂಡನಿಗೆ ಕಷ್ಟವಾಗುತ್ತದೆ ಎಂದು ಸ್ವಲ್ಪ ಒರಗಿದಂತೆ ಕುಳಿತು ಮಕ್ಕಳಿಗೆ ಪಾಠ ಹೇಳಿಕೊಡಲು ಪ್ರಯತ್ನಿಸೋಳು. ನರೇಂದ್ರ ಬೈಯುತ್ತಿದ್ದ, ಟ್ಯೂಷನಿಗೆ ಕಳಿಸೋಣ, ಸುಮ್ಮನಿರು ಎನ್ನುತ್ತಿದ್ದ. ಬರುತ್ತಿದ್ದ ಸಂಪಾದನೆಯಲ್ಲಿ ಅದೆಲ್ಲ ಕಷ್ಟ ಎಂದು ಹೇಮಳಿಗೆ ಗೊತ್ತು. ತನ್ನ ಕಾಲಿನ ಚಿಕಿತ್ಸೆಗೆ ಸಾಕಷ್ಟು ಖರ್ಚಾಗಿತ್ತು. ತನ್ನ ಆತ್ಮೀಯ ಗೆಳೆಯರಿಂದ ಐದಾರು ಸಾವಿರ ಸಾಲ ಪಡೆದಿದ್ದ ನರೇಂದ್ರ ಹೇಮಳೊಂದಿಗೆ ದೈಹಿಕ ಸಂಪರ್ಕ ತೊರೆದು ಎರಡೂವರೆ ಮೂರು ತಿಂಗಳಾಗುತ್ತಾ ಬಂದಿತ್ತು. ಆಫೀಸಿನಲ್ಲಿ ನರೇಂದ್ರನನ್ನು ಕಂಡರೆ ಮೊದಲಿನಿಂದಲೂ ಚೆಲ್ಲು ಚೆಲ್ಲಾಗಿ ಆಡುತ್ತಿದ್ದ ಟೈಪಿಸ್ಟ್ ಶಾಂತಲಾ ಅವನಿಂದ ಸರಿಯಾಗಿ ಪ್ರತಿಕ್ರಿಯೆ ಬಾರದೆ ಹೋದಾಗ ಸುಮ್ಮನಾಗಿದ್ದಳು. ಆದರೆ ಈಗ ನರೇಂದ್ರನ ಮನೆಯ ಪರಿಸ್ಥಿತಿ ಚೆನ್ನಾಗಿ ತಿಳಿದಿದ್ದ ಶಾಂತಲಾ ಒಂದು ದಿನ ವಯ್ಯಾರವಾಗಿ ಅವನ ಬಳಿ ಬಂದು, ಬನ್ನಿ ನರೇನ್, ಕವಿ ಸವಿತಾ ಥಿಯೇಟರ್ನಲ್ಲಿ ಒಳ್ಳೆ ಫಿಲ್ಮ್ ಬಂದಿದೆ, ಹೋಗೋಣ ಎಂದಾಗ ಅಚ್ಚರಿಯಿಂದ ಅವಳ ಕಡೆ ತಲೆ ಎತ್ತಿ ನೋಡಿದ್ದ. ವಿನೂತನ ಹೇರ್ ಸ್ಟೈಲಿನಲ್ಲಿ ಕಪ್ಪು ಜಾರ್ಜೆಟ್ ಸೀರೆ, ತೋಳಿಲ್ಲದ ಕಪ್ಪು ರವಿಕೆಯಲ್ಲಿ ಆಕರ್ಷಕವಾಗಿ ಕಾಣುತ್ತಿದ್ದಳು. ಒಂದು ಕ್ಷಣ ವಿಲ ವಿಚಲಿತನಾದರೂ ಮರುಕ್ಷಣ ಎಚ್ಚೆತ್ತು ತಲೆ ತಗ್ಗಿಸಿ, ನೀವು ಹೋಗಿ ಬನ್ನಿ, ನಿಮ್ಮ ಜೊತೆ ಹೇಗಿದ್ದರೂ ಲಕ್ಕಿ ಇದ್ದಾರಲ್ಲ ಎಂದಿದ್ದ. ಬಾರೇ ಲಕ್ಷ್ಮಿ, ನಾವೇ ಹೋಗೋಣ, ಶುದ್ಧ ಅರಸಿಕ ಮುಂಡೆದು ಎಂದೇನೋ ಬೈದುಕೊಂಡದ್ದು ಅರೆಬರೆ ಕಿವಿಗೆ ಬಿದ್ದು ತುಟಿಯಲ್ಲೇ ನಕ್ಕಿದ್ದ. ಅಳಿಯ ಮಗಳ ಕಷ್ಟ ನೋಡಲಾರದೆ ಹೇಮಳ ತಾಯಿ ತಮ್ಮ ತವರಿನ ಕಡೆಯ ದೂರದ ಸಂಬಂಧಿಯಾದ ಬಡ ಹುಡುಗಿಯೊಂದನ್ನು ಗೊತ್ತು ಮಾಡಿಕೊಟ್ಟರು. ನರೇಂದ್ರ ಬೇಡ ಬೇಡವೆಂದರೂ ಕೇಳಲಿಲ್ಲ. ಆದರೆ ಎಣ್ಣೆ ಕಾಣದೆ ಜಿಡ್ಡು ಕಟ್ಟಿದ ತಲೆ, ಬಡತನದ ಬರಲಿನಿಂದ ಬಡಿಸಿಕೊಂಡ ಬಡಕಲ ಶರೀರ, ಆಳದಲ್ಲೆಲ್ಲೋ ಮಿನುಗುವ ಕಣ್ಣುಗಳು, ಈ ಸ್ಥಿತಿಯಲ್ಲಿದ್ದ ಹುಡುಗಿಯನ್ನು ನೋಡಿ ನರೇಂದ್ರ ಹೇಮರಿಗೆ ಅಯ್ಯೋ ಎನಿಸಿತು. ಆ ಹುಡುಗಿಗೆ ನರೇಂದ್ರ ತರಬೇತಿ ನೀಡಬೇಕಾಯಿತು. ಹೇಮಾಳ ಬಳಿ ಕುಳಿತು ಅಕ್ಕ ಅಕ್ಕ ಎಂದು ಕರೆಯುತ್ತಾ ಎಲ್ಲ ಕಲಿತುಕೊಂಡಳು. ಮಕ್ಕಳನ್ನು ಹೇಮಳನ್ನು ಹೇಮಳೂ ನಾಚುವ ಹಾಗೆ ಪ್ರೀತಿಯಿಂದ ನೋಡಿಕೊಂಡಳು. ಮನೆಯಲ್ಲಿ ಒಂದಿಷ್ಟು ಶಾಂತಿ ನೆಲೆಸಿತು. ಅವಳ ಹಳೆಯ ಹೆಸರು ಬೇಡವೆಂದು ಶಾಂತಿ ಎಂದು ಪ್ರೀತಿಯಿಂದ ಕರೆಯತೊಡಗಿದರು. ಮಕ್ಕಳು ಅವಳಿಗೆ ತುಂಬ ಹೊಂದಿಕೊಂಡವು. ದಿನದಿಂದ ದಿನಕ್ಕೆ ಎಲ್ಲರಿಗೂ ಅವಳು ಮೆಚ್ಚಾದಳು. ಹೊತ್ತು ಹೊತ್ತಿಗೆ ಸರಿಯಾಗಿ ಊಟ ಕಂಡಿರದ ದೇಹ, ಆರೈಕೆ ಇಲ್ಲದ ಕೂದಲು ದೀನ ಸ್ಥಿತಿಯಲ್ಲಿದ್ದವು. ಆ ಜೀವಕ್ಕೆ ಇಲ್ಲಿ ಸಂತೃಪ್ತಿಯಾಯಿತು. ಮನಸ್ಸು ಪ್ರಸನ್ನತೆಯಿಂದ ಚೇತರಿಸಿಕೊಂಡು ಅನ್ನ ಇಟ್ಟವರ ಋಣ ತೀರಿಸಲು ಮುಂದಾಯಿತು. ದೈಹಿಕವಾಗಿ ಗುಂಡು ಗುಂಡಾಗಿ ತುಂಬಿಕೊಂಡಳು. ಪ್ರತಿದಿನ ಸ್ನಾನ ಮಾಡಿ ಸ್ವಚ್ಛವಾಗಿರುವಂತೆ ಹೇಮಾ ಅವಳಿಗೆ ಹೇಳಿಕೊಟ್ಟಿದ್ದಳು. ಅವಳ ಮಾಸಲು ಮೈಬಣ್ಣ ಗೌರವ ವರ್ಣಕ್ಕೆ ತಿರುಗಿತು. ಒಂದು ಸಣ್ಣ ಪಿಳಜುಟ್ಟಿನಂತಿದ್ದ ಜಡೆ ಉದ್ದವಾಯಿತು. ಒತ್ತಾಗಿ ಕಪ್ಪಾಗಿ ಬೆಳೆಯತೊಡಗಿತು. ಶಾಂತಿಯ ತಂದೆ ತಾಯಿಗಳು ಮಗಳನ್ನು ನೋಡಿ ಹೋಗಲು ಬಂದವರು ನಮ್ಮ ಮಗಳೇ ಎಂಬ ಅಚ್ಚರಿಪಟ್ಟು ತೃಪ್ತಿಯಿಂದ ಹಿಂದಿರುಗಿದರು. ನರೇಂದ್ರ ಮೊದಲಿನಂತೆ ಟಿಪ್ ಟಾಪ್ ಆಗಿ ಸಮಯಕ್ಕೆ ಸರಿಯಾಗಿ ಆಫೀಸಿಗೆ ಹೋಗತೊಡಗಿದ. ಮಕ್ಕಳು ಕಾಲ ಕಾಲಕ್ಕೆ ಎಲ್ಲ ಆರೈಕೆ ಪಡೆಯತೊಡಗಿದಾಗ ಹೇಮ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು. ಆದರೆ ಒಂದೇ ಕಡೆ ಕುಳಿತಿರುವುದು, ಮಲಗಿರುವುದು ಭಯಂಕರ ಶಿಕ್ಷೆ ಎನಿಸಿತು. ಮನೋಹರ ಆಗಾಗ ಬಂದು ನೋಡಿಕೊಂಡು ಹೋಗುತ್ತಿದ್ದ. ಆದರೆ ಹೇಮಾಗೆ ಕಾಲಿನ ಮೂಳೆ ಕೂಡಿಕೊಳ್ಳಲು ಸಾಕಷ್ಟು ಸಮಯ ಹಿಡಿಯತೊಡಗಿತ್ತು. ಶಾಂತಿ ಇದ್ದದ್ದರಿಂದ ಅಷ್ಟೊಂದು ಅದರ ಬಗ್ಗೆ ಅವಳು ಚಿಂತಿಸಲಿಲ್ಲ. ಪಕ್ಕದ ಮನೆಯ ಜಲಜಾಕ್ಷಮ್ಮ ಆಗಾಗ ಬಂದು ಹೇಮಳ ಜೊತೆಯಲ್ಲಿ ಸ್ವಲ್ಪ ಹೊತ್ತು ಮಾತುಕತೆಯಾಡುತ್ತಿದ್ದುದರಿಂದ ಸ್ವಲ್ಪ ಬೇಸರ ಕಳೆಯುತ್ತಿತ್ತು. ಶಾಂತಿಯನ್ನು ನೋಡಿ ಒಂದು ಸಲ ಜಲಜಾಕ್ಷಮ್ಮ, ಏನ್ರಿ ಇಷ್ಟೊಂದು ಬದಲಾವಣೆ, ಬಂದಾಗ ನೋಡೋಕಾಗ್ತಿತ್ತ ಅವಳನ್ನ, ಪಾಪ ಬಡ ಹುಡುಗಿ, ನೀವು ಚೆನ್ನಾಗಿ ನೋಡಿಕೊಳ್ತಾ ಇದ್ದೀರಿ, ಹೋಗಲಿ ಬಿಡಿ ಎಂದಿದ್ದರು. ಅದಕ್ಕೆ ಹೇಮ, ಶಾಂತಿ ಇಲ್ಲದಿದ್ದರೆ ನಮ್ಮ ಮನೆ ಕತೆ ಏನಾಗ್ತಿತ್ತೋ, ಪಾಪ ಒಳ್ಳೆಯವಳು, ಎಲ್ಲ ಕೆಲಸ ನಗು ನಗುತ್ತಾ ಮಾಡ್ತಾಳೆ. ಜಲಜಾಕ್ಷಮ್ಮ ಹೇಳಬಾರದು ಎಂದುಕೊಂಡರು ಅವರ ತುಟಿಯಿಂದ ಜಾರಿ ಈ ಮಾತುಗಳು ಬಂದೇ ಬಿಟ್ಟು. ಆದರೂ ನಿಮ್ಮ ಹುಷಾರಿನಲ್ಲಿ ನೀವಿರೀಪ್ಪ, ಈಗಾಗಲೇ ಬೇಕಾದಷ್ಟು ಅನುಭವಿಸಿದ್ದೀರಿ ಎಂದರು. ಶಾಂತಿ ಇದಾವುದರ ಪರಿವೇ ಇಲ್ಲದೆ ಮೆಲ್ಲಗಿನ ದನಿಯಲ್ಲಿ ಹಾಡಿಕೊಳ್ಳುತ್ತಾ ಮನೆಯ ಹಿಂದೆ ಬಟ್ಟೆ ಒಗೆಯುವುದರಲ್ಲಿ ತನ್ಮಯಳಾಗಿದ್ದಳು. ನರೇಂದ್ರನಂತೂ ಬೆಳಿಗ್ಗೆ ಏಳುತ್ತಿದ್ದಂತೆ ಶಾಂತಿ ಎಂದುಕೊಂಡೇ ಏಳುತ್ತಿದ್ದನು. ಪ್ರತಿಯೊಂದಕ್ಕೂ ಶಾಂತಿ. ಅವಳು ಭಯಭಕ್ತಿಯಿಂದ ಮುಗ್ಧವಾಗಿ ಎಲ್ಲ ಕೆಲಸ ಮಾಡುತ್ತಿದ್ದಳು. ಮೊದಲಿನ ಹಾಗೆಯೇ ಮನೆಯಲ್ಲಿ ಮಕ್ಕಳ ಕಿಲಕಿಲ ನಗು ಮಾತುಗಳಿಂದ ಮನೆ ಸ್ವರ್ಗವೆನಿಸಿತು. ನಡುಮನೆಯಲ್ಲಿ ತಗುಲಿ ಹಾಕಿದ್ದ ಹೋಮ್ ಸ್ವೀಟ್ ಹೋಮ್ ಫಲಕಕ್ಕೆ ಅರ್ಥ ಬಂತೀಗ. ಶಾಂತಿ ಮಾತನಾಡುವಾಗ, ನಗುವಾಗ, ಕೆಲಸ ಮಾಡುತ್ತಿರುವಾಗ, ಓಡಾಡುತ್ತಿರುವಾಗ ಅವಳ ಹದಿನೆಂಟರ ತಾರುಣ್ಯದ ಸೊಬಗನ್ನು ಕಡೆಗಣಿಸಲಾಗಲಿಲ್ಲ ನರೇಂದ್ರನಿಗೆ. ಒಮ್ಮೊಮ್ಮೆ ಅವಳು ಕೆಲಸ ಮಾಡುತ್ತಿರುವಾಗ ತನಗೇ ಅರಿಯದಂತೆ ಪತ್ರಿಕೆ ಓದುವುದನ್ನು ಮರೆತು ದಿಟ್ಟಿಸುತ್ತಿದ್ದ. ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವು ಬಂದೊಡನೆ ಛೀ ಎಂದು ಕಸಿವಿಸಿ ಪಡುತ್ತಿದ್ದ.
ಹೇಮ ಈಗೀಗ ನಿಧಾನವಾಗಿ ಕಾಲೂರಿಕೊಂಡು ಕಷ್ಟಪಟ್ಟು ನಡೆಯಲಾರಂಭಿಸಿದಳು. ಆದರೆ ಹೆಚ್ಚು ನಡೆಯಬಾರದೆಂದು ಮನೋಹರ ಹೇಳಿದ್ದ. ಒಂದು ಭಾನುವಾರ ಮಧ್ಯಾಹ್ನ ಹೇಮ ತನ್ನ ಕೋಣೆಯಲ್ಲಿ ಮಲಗಿದ್ದಳು. ಏಕೋ ನಾಲಿಗೆಯೆಲ್ಲ ಒಣಗಿದಂತಾಗಿ ನೀರು ಕುಡಿಯಬೇಕೆನಿಸಿತು. ಶಾಂತಿಯನ್ನು ಕರೆಯಲೇ, ಪಾಪ ಒಂದೇ ಸವನೆ ಕೆಲಸ ಮಾಡಿ ಸಾಕಾಗಿರುತ್ತಾಳೆ. ನಿಧಾನವಾಗಿ ಕಾಲೂರಿಕೊಂಡು ತಾನೇ ನಡುಮನೆಗೆ ಬಂದಳು. ಅಲ್ಲಿ ಶಾಂತಿ ಒಗೆದಿದ್ದ ಬಟ್ಟೆಗಳನ್ನು ರಾಶಿ ಹಾಕಿಕೊಂಡು ಮಡಚಿಡುತ್ತಿದ್ದಳು. ಹೇಮ ಶಾಂತಿಗೆ ತನ್ನ ಐದಾರು ಒಳ್ಳೆಯ ಸೀರೆಗಳನ್ನು ಕೊಟ್ಟು ಬಿಟ್ಟಿದ್ದಳು. ಹಸಿರು ಬಳ್ಳಿ ಬಳ್ಳಿಯ ಒಂದು ಜಾರ್ಜೆಟ್ ಸೀರೆಯನ್ನು ಶಾಂತಿ ಉಟ್ಟುಕೊಂಡಿದ್ದಳು. ತಲೆಗೆ ಸ್ನಾನ ಮಾಡಿದ್ದರಿಂದ ಕೂದಲನ್ನು ಹಾಗೇ ಒಣಗಲು ಬಿಟ್ಟಿದ್ದಳು. ಆ ದಟ್ಟ ಕಪ್ಪು ಕೂದಲುಗಳ ಮಧ್ಯೆ, ಕಪ್ಪು ಮೋಡಗಳ ಮಧ್ಯೆ ಇಣುಕುವ ಚಂದ್ರನಂತೆ ಪ್ರಕಾಶಿಸುತ್ತಿದ್ದ ಅವಳ ಮುಖಕಮಲ ಕಾಣಿಸುತ್ತಿತ್ತು. ನರೇಂದ್ರ ಅಲ್ಲಿಯೇ ಕುಳಿತು ನೇರವಾಗಿ ಶಾಂತಿಯನ್ನು ದಿಟ್ಟಿಸಿ ನೋಡುತ್ತಿದ್ದ. ಹೆಂಡತಿ ಬಂದದ್ದು ಅವನಿಗೆ ತಿಳಿಯಲಿಲ್ಲ. ಆ ದೃಶ್ಯ ಹೇಮಳಿಗೆ ಹಿತವೆನಿಸಲಿಲ್ಲ. ಎಲ್ಲೋ ಎದೆಯ ಮೂಲೆಯಲ್ಲಿ ಅನಿರ್ವಚನೀಯ ವ್ಯಥೆ ಉಕ್ಕಿ ಬಂತು. ಶಾಂತಿ, ನೀನು ಒಳಗೆ ಹೋಗು, ನಾನು ಮಡಿಸುತ್ತೇನೆ, ಕುಡಿಯಲು ನೀರು ತೆಗೆದುಕೊಂಡು ಬಾ. ಹೆಂಡತಿಯ ದನಿ ಕೇಳಿ ಗಾಬರಿಯಾಗಿ ನರೇಂದ್ರ ತಲೆ ಎತ್ತಿದ. ಅರೆ ಹೇಮ, ನೀನ್ಯಾಕೆ ಬಂದೆ? ಶಾಂತಿಯನ್ನು ಕೂಗಬಾರದಿತ್ತೆ ಎಂದನು. ಇನ್ನೂ ಎಷ್ಟು ದಿನ ಹೀಗೆ ಇರುವುದು? ನಿಧಾನವಾಗಿ ತಿರುಗಾಡಬಹುದು ಎಂದು ಡಾಕ್ಟರ್ ಹೇಳಿದ್ದಾರಲ್ಲ ಎಂದು ಬಟ್ಟೆಗಳಿದ್ದ ಬಳಿಗೆ ಬಂದು ಕುರ್ಚಿಯ ಮೇಲೆ ಕುಳಿತು ದಿವಾನ್ ಮೇಲೆ ಹಾಕಿದ ಬಟ್ಟೆಗಳನ್ನು ಮಡಿಸಲಾರಂಭಿಸಿದಳು. ಕೈಗಳು ಯಾಂತ್ರಿಕವಾಗಿ ಮಡಿಸುತ್ತಿತ್ತು. ಮನಸ್ಸಿನಲ್ಲಿ ಕಸಿವಿಸಿ. ಎಲ್ಲ ಕಷ್ಟಗಳು ಸಮಸ್ಯೆಗಳು ಉದ್ಭವವಾಗುವುದು ಮನುಷ್ಯನ ಭಾವನೆ ವರ್ತನೆಗಳಿಂದ. ಮನಸ್ಸೇ ಎಲ್ಲದಕ್ಕೂ ಮೂಲ. ಘಟನೆಗಳನ್ನು ಆಗುಹೋಗುಗಳನ್ನು ಮನುಷ್ಯ ಹೇಗೆ ತೆಗೆದುಕೊಳ್ಳುತ್ತಾನೆ ಎಂಬುದನ್ನು ಅವಲಂಬಿಸುತ್ತದೆ. ನನಗೆ ಇದು ಹೊಳೆದೇ ಇರಲಿಲ್ಲವಲ್ಲ. ಏರು ಯೌವನದ ಲಕ್ಷಣವಾದ ಹುಡುಗಿಯೊಬ್ಬಳು ಎದುರಿಗೆ ಓಡಾಡುತ್ತಿದ್ದರೆ ಗಂಡಸಿನ ಮನಸ್ಸು ವಿಚಲಿತವಾಗುವುದಿಲ್ಲವೇ? ಆದರೆ ನನ್ ತನ್ನ ನರೇಂದ್ರ ಅಂಥವರಲ್ಲ. ಥೂ, ನಾನು ಬಿದ್ದು ಕಾಲು ಮುರಿದುಕೊಂಡಿದ್ದು ಎಲ್ಲದಕ್ಕೂ ಕಾರಣವಾಯಿತು ಎಂದು ತನ್ನನ್ನೇ ಬೈದುಕೊಂಡಳು. ತಾನು ಹಾಸಿಗೆಯಲ್ಲಿ ಒಳಗೆ ಮಲಗಿರುವಾಗ ಕೆಲಸವಿಲ್ಲದ ಖಾಲಿ ತಲೆ ಪಿಶಾಚಿಗಳ ಕಾರ್ಖಾನೆ ಎನ್ನುವಂತೆ ಮನಸ್ಸು ಸಲ್ಲದನ್ನೇ ಊಹಿಸುತ್ತಿತ್ತು. ತನ್ನ ಅಸಹಾಯಕತೆಗೆ ತನ್ನ ಮೇಲೆಯೇ ಕೋಪ ಬರುತ್ತಿತ್ತು. ಶಾಂತಿ ಬಂದ ನಂತರ ಮನಸ್ಸು ಗಂಡ ಮಕ್ಕಳ ನೆಮ್ಮದಿ ನೋಡಿ ಸ್ವಲ್ಪ ದಿನ ಖುಷಿಪಟ್ಟಿತು. ಈಗ ಈ ಹೊಸ ಚಿಂತೆ ಶುರುವಾಯಿತು. ಅನುಗಾಲವೂ ಚಿಂತೆ ಜೀವಕ್ಕೆ ಎಂದು ದಾಸರು ಹಾಡಿಲ್ಲವೇ?
ಶಾಂತಿಯ ತಲೆ ಕಂಡರೆ ಸಾಕು ಸಿಡುಕಲಾರಂಭಿಸಿದಳು. ನರೇಂದ್ರ ಇಲ್ಲದ ಸಮಯ ನೋಡಿಕೊಂಡು ಬರುತ್ತಿದ್ದ ಜಲಜಾಕ್ಷಮ್ಮ ಅವಳ ಅನುಮಾನಗಳಿಗೆ ನೀರೆರೆಯಲಾರಂಭಿಸಿದರು. ಗಂಡನನ್ನು ವ್ಯಂಗ್ಯವಾಗಿ ಚುಚ್ಚಿ ಮಾತಾಡುತ್ತಿದ್ದಳು. ಮೊದಮೊದಲು ಅದನ್ನು ಗಂಭೀರವಾಗಿ ಎಣಿಸದ ನರೇಂದ್ರ ಕ್ರಮೇಣ ತುಂಬ ಬೇಸರ ಪಡತೊಡಗಿದ. ನಾನು ಎಂದೂ ನಿನಗೆ ದ್ರೋಹ ಮಾಡುವವನಲ್ಲ ಎಂದು ಎಷ್ಟು ಹೇಳಿದರೂ ಅವಳ ಅನುಮಾನ ದೂರವಾಗಲಿಲ್ಲ. ಸಂಶಯ ಬೀಜ ಮೊಳಕೆಯಾಗಿ ಬೆಳೆದು ಈಗ ಹೆಮ್ಮರವಾಗಿ ವಿಷದ ಫಲ ಬಿಟ್ಟಿತ್ತು. ಸಂದೇಹ ಬೆಳೆಯುತ್ತಲೇ ಹೋಯಿತು. ಸಣ್ಣ ಪುಟ್ಟದಕ್ಕೆಲ್ಲ ಜಗಳವಾಗತೊಡಗಿತು. ವಿರಸ ಆವರಿಸಿತು. ಇದಕ್ಕೆಲ್ಲ ಮೂಲವಾದ ಶಾಂತಿಯನ್ನು ಕಳಿಸೋಣವೆಂದು ಯೋಚಿಸಿದ. ಮಕ್ಕಳು ತುಂಬ ಹಚ್ಚಿಕೊಂಡಿದ್ದರು. ಆದರೂ ಆ ಬಗ್ಗೆ ಗಂಭೀರವಾಗಿ ಯೋಚಿಸುತ್ತಿದ್ದ. ಒಂದು ದಿನ ಆಫೀಸಿನಿಂದ ತುಂಬ ಬೇಸರದಲ್ಲಿ ಮನೆಗೆ ಬಂದವನೇ ಮನೆಯಲ್ಲಿದ್ದರೆ ಜಗಳ ಎಂದು ಯಾರಿಗೂ ಹೇಳದೆ ಕೇಳದೆ ಹೊರನಡೆದ. ಶಾಂತಿ ಮನೆಗೆ ಬೇಕಾದ ಕೆಲ ಸಾಮಾನುಗಳನ್ನು ತರಲು ಅಂಗಡಿಗೆ ಹೋಗಿದ್ದಳು. ಗಂಡ ಬಂದವನೇ ಇದ್ದಕ್ಕಿದ್ದಂತೆ ಹೊರಟದ್ದು ನೋಡಿ ಏನೋ ಊಹಿಸಿ ತನ್ನ ಹಿರಿಯ ಮಗಳನ್ನು ಹಿಂದೆ ಕಳಿಸಿದಳು ಹೇಮ. ಸಹನಾ ಬೆಕ್ಕಿನ ಹಾಗೆ ಕಳ್ಳ ಹೆಜ್ಜೆ ಇಡುತ್ತಾ ಅಪ್ಪನನ್ನು ಮೆಲ್ಲಗೆ ಹಿಂಬಾಲಿಸಿದಳು. ಮನೆಯಿಂದ ಹೊರಟ ನರೇಂದ್ರ ಆರನೇ ಮುಖ್ಯ ರಸ್ತೆಯ ತಿರುವಿನಲ್ಲಿ ಎಡಭಾಗಕ್ಕೆ ತಿರುಗಿ ಎರಡು ಮೂರು ಸಣ್ಣ ತಿರುವುಗಳನ್ನು ದಾಟಿ ಬಲಭಾಗಕ್ಕೆ ತಿರುಗಿದಾಗ ಸಹನಾಗೆ, ಅರೇ, ಇದು ದೊಡ್ಡ ಹನುಮನ ದೇವಾಲಯದ ದಾರಿ ಅಲ್ಲವೇ ಎನಿಸಿತು. ಕಳ್ಳಪ್ಪ ಸಿಕ್ಕಿ ಬೀಳುತ್ತಾನೆ ಎಂದುಕೊಂಡಳು. ತಂದೆ ಹನುಮನ ಗುಡಿಯ ಪ್ರಾಕಾರ ಪ್ರವೇಶಿಸಿ ಮೆಟ್ಟಲೇರಿ ಆಳೆತ್ತರದ ಭವ್ಯ ಮೂರ್ತಿಗೆ ನಮಿಸಿ ಮತ್ತೆ ಕೆಳಗೆಲ್ಲೋ ಮೆಟ್ಟಿಲು ಇಳಿದು ಕಣ್ಮರೆಯಾದಾಗ ಚಡಪಡಿಸಿದಳು. ಅವರು ಇಳಿದ ಮೆಟ್ಟಲುಗಳನ್ನು ತಾನೂ ಇಳಿದು ಬೇಗ ಬೇಗ ಹೋದಾಗ ಅಲ್ಲಿದ್ದ ಧ್ಯಾನ ಮಂದಿರ ಕಾಣಿಸಿತು. ಮೂಕ ವಿಸ್ಮಿತಳಾಗಿ ಒಳಗೆ ಪ್ರವೇಶಿಸಿದಳು. ನಿಶ್ಚಲ ಮೌನ, ಪ್ರಶಾಂತ ಪರಿಸರ. ಲಕ್ಷ್ಮಣ ಸೀತಾ ಹನುಮಂತ ಸಮೇತನಾದ ಶ್ರೀರಾಮಚಂದ್ರನ ಅಮೃತಶಿಲೆಯ ವಿಗ್ರಹ. ದೇವರ ಮುಂದೆ ಹಚ್ಚಿಟ್ಟ ನವಿರಾದ ಸುಗಂಧಭರಿತ ಊದುಬತ್ತಿಯ ಪರಿಮಳ ಹಿತವಾಗಿ ಮೂಗಿಗೆ ಮುತ್ತುತ್ತಾ ಭಕ್ತಿ ಭಾಗ ಭಾವವನ್ನು ಉದ್ದೀಪಿಸುತ್ತಿತ್ತು. ಧ್ಯಾನಮಗ್ನರಾಗಿದ್ದ ಅನೇಕರಲ್ಲೊಬ್ಬನಾಗಿ ನರೇಂದ್ರ ಪದ್ಮಾಸನ ಹಾಕಿ ಕಣ್ಣು ಮುಚ್ಚಿ ಧ್ಯಾನದಲ್ಲಿ ಮುಳುಗಿದ್ದ. ಛೀ, ಪಪ್ಪ ಎಷ್ಟು ಒಳ್ಳೆಯವರು, ಅಮ್ಮನಿಗೆ ಬರೀ ಅನುಮಾನವೇ ಎಂದು ಬೈದುಕೊಳ್ಳುತ್ತಾ ತಂದೆಯ ಏಕಾಗ್ರತೆಗೆ ಭಂಗ ಬರದಂತೆ ಮನೆಯ ಕಡೆ ವೇಗವಾಗಿ ಹೆಜ್ಜೆ ಹಾಕಿದಳು. ಮಗಳಿಂದ ವಿಷಯ ತಿಳಿದ ಹೇಮಾಳಿಗೆ ತಾನು ತಪ್ಪು ಮಾಡಿದೆ ಎನಿಸಿತು. ಮನಸ್ಸು ಎಲ್ಲಿ ತಪ್ಪಿದ್ದೇನೆಂದು ಲೆಕ್ಕ ಹಾಕುತ್ತಾ ತನ್ನ ವರ್ತನೆಗಳನ್ನು ತಾನೇ ಪುನರ್ವಿಮರ್ಶಿಸತೊಡಗಿತು. ನರೇಂದ್ರ ಮನೆಗೆ ಬಂದಾಗ ರಾತ್ರಿ ಒಂಬತ್ತು ಗಂಟೆಯಾಗಿತ್ತು. ಹೇಮಾಗೆ ತನ್ನ ಕೃತ್ಯಕ್ಕೆ ನಾಚಿಕೆಯಾಗಿತ್ತು. ಶಾಂತಿ ಮಕ್ಕಳಿಗೆ ಊಟಕ್ಕೆ ಬಡಿಸುತ್ತಿದ್ದಳು. ಊಟವನ್ನು ಮಾಡದೆ ನರೇಂದ್ರ ಮಲಗಿಬಿಟ್ಟ. ಹೇಮಾ ಮತ್ತು ಶಾಂತಿ ಎಷ್ಟು ಬಾರಿ ಹೇಳಿದರೂ ನರೇಂದ್ರ ಪ್ರತಿಕ್ರಿಯಿಸಲಿಲ್ಲ. ಕಿಲಿಕಲಿ ನಗುತ್ತಿದ್ದ ಆ ಮನೆಯಲ್ಲಿ ಸ್ಮಶಾನ ಮೌನ ಕವಿಯಿತು. ಮರುದಿನ ಸೂರ್ಯನ ಕಿರಣಗಳು ಕೋಣೆಯೊಳಗೆ ಪ್ರವೇಶಿಸಿದಾಗ ನರೇಂದ್ರನಿಗೆ ಎಚ್ಚರವಾಯಿತು. ಕೋಣೆಯಿಂದ ಹೊರಗೆ ಬಂದ ನಡುಮನೆಯಲ್ಲಿ ಶಾಂತಿ ಮಲಗುತ್ತಿದ್ದ ಜಾಗದಲ್ಲಿ ಕಾಣಲಿಲ್ಲ. ಬಹುಶಃ ಹಾಲು ತರಲು ಹೋಗಿರಬಹುದು ಎಂದುಕೊಂಡ. ಆದರೆ ಅವನ ಕಣ್ಣಿಗೆ ಅವಳು ಮಲಗುತ್ತಿದ್ದ ಸ್ಥಳದಲ್ಲಿ ಒಂದು ಪತ್ರ ಕಾಣಿಸಿತು. ಅದೊಂದು ಚಿಕ್ಕ ಪತ್ರ. ಅಷ್ಟೊಂದು ಬರೆದು ಅಭ್ಯಾಸವಿಲ್ಲದ ಕಾರಣ ಸ್ಫುಟವಾಗಿಲ್ಲದೆ ವಿರಳವಾಗಿ ಎಳೆಯ ಮಕ್ಕಳು ಬರೆದಂತೆ ಬರೆದಿದ್ದಳು. ಏಳನೆಯ ತರಗತಿಯವರೆಗೂ ಓದಿದ್ದೇನೆ ಎಂದು ಒಮ್ಮೆ ಶಾಂತಿ ಹೇಳಿಕೊಂಡಿದ್ದಳು. ಕುತೂಹಲದಿಂದ ನರೇಂದ್ರ ಕೈಗೆ ತೆಗೆದುಕೊಂಡು, ಅಕ್ಕ, ನನ್ನ ತಪ್ಪಾಗಿದ್ದರೆ ಕ್ಷಮಿಸಿ, ನಾನು ನಮ್ಮ ಊರಿಗೆ ಹೋಗುತ್ತಿದ್ದೇನೆ. ನಾನು ಇಲ್ಲಿರುವವರೆಗೆ ಮಗಳ ಹಾಗೆ ನೋಡಿಕೊಂಡಿರಿ. ಅಯ್ಯ ಅವರು ತುಂಬ ಒಳ್ಳೆಯವರು. ಸಹನಾ ಮತ್ತು ಪಾಪುಗೆ ನನ್ನ ಪ್ರೀತಿಯ ಮುತ್ತುಗಳು. ಇತಿ ಶಾಂತಿ. ಪತ್ರ ತೆಗೆದುಕೊಂಡು ಹೇಮಳ ಕೈಗಿತ್ತ. ಓದಿದ ಹೇಮಳ ಕಣ್ಣುಗಳು ಒದ್ದೆಯಾದವು. ನನ್ನನ್ನು ಕ್ಷಮಿಸಿ ಎನ್ನುತ್ತಾ ಗಂಡನ ಎದೆಗೊರಗಿ ಅಳತೊಡಗಿದಳು. ನರೇಂದ್ರ ಹೆಂಡತಿಯ ಕದಪುಗಳನ್ನು ಚುಂಬಿಸಿ ಅವಳನ್ನು ಸಮಾಧಾನ ಮಾಡುತ್ತಾ, ಹೀಗಾಗಬಾರದಿತ್ತು, ಆಯಿತು, ನಿನಗೆ ಹಿಡಿದಿದ್ದ ಸಂಶಯ ಪರಿಹಾರವಾಯಿತು. ಇನ್ನೆರಡು ದಿನಗಳಲ್ಲಿ ನಾನೇ ಅವಳನ್ನು ಊರಿಗೆ ಬಿಟ್ಟು ಬರೋಣವೆಂದಿದ್ದೆ. ಈಗ ಅವಳು ಕ್ಷೇಮವಾಗಿ ಊರು ತಲುಪಿದ್ದರೆ ಸರಿ. ಮೊದಲು ವಿಚಾರಿಸಬೇಕು. ಚಿದಾನಂದಪ್ಪ ಗೌಡರ ಮನೆ ಫೋನ್ ನಂಬರ್ ಕೊಡು. ಅವರ ಮನೆ ಪಕ್ಕದಲ್ಲೇ ಶಾಂತಿ ಮನೆ ಇರೋದು. ವಯಸ್ಸಿಗೆ ಬಂದ ಹುಡುಗಿ, ಏನಾದರೂ ಹೆಚ್ಚು ಕಡಿಮೆಯಾದರೆ ನಾವೇ ಜವಾಬ್ದಾರಿಯಾಗುತ್ತೇವೆ ಎಂದು ಫೋನ್ ಮಾಡಿದ. ಚಿದಾನಂದಪ್ಪ ಶಾಂತಿ ತಲುಪಿದ್ದಾಳೆ ಎಂಬ ಸುದ್ದಿ ತಿಳಿಸಿದ ಮೇಲೆ ನರೇಂದ್ರನಿಗೆ ನೆಮ್ಮದಿಯಾಯಿತು. ಹೇಮ, ಪಾಪ ಆ ಹುಡುಗಿಯ ಮನಸ್ಸಿಗೆ ತುಂಬ ನೋವು ಕೊಟ್ಟೆ. ಎಷ್ಟು ಪ್ರೀತಿಯಿಂದ ಕೆಲಸ ಮಾಡುತ್ತಿದ್ದಳು. ಆ ಹುಡುಗಿಯ ಮದುವೆಗೆ ಸಹಾಯ ಮಾಡಿದರೆ ನನಗೆ ಸಮಾಧಾನವಾಗುತ್ತದೆ ಎಂದಳು. ನರೇಂದ್ರ, ಹಾಗೇ ಮಾಡೋಣ ಹೇಮ ಎಂದ ಭಾರ ಕಳೆದ ಮನಸ್ಸಿನಿಂದ. ಮರುದಿನ ಹೇಮಳ ತಾಯಿ ನರೇಂದ್ರನಿಗೆ ಫೋನ್ ಮಾಡಿ, ಅಳಿಯಂದಿರೇ ಇನ್ನೊಂದು ಹುಡುಗಿ ಎನ್ನುತ್ತಿದ್ದಂತೆ ನರೇಂದ್ರ ಭಯದಿಂದ ಮಧ್ಯೆಯೇ ಬಾಯಿ ಹಾಕಿ, ದಯವಿಟ್ಟು ಯಾರೂ ಬೇಡಿ, ಈಗ ಹೇಮಾಗೆ ವಾಸಿಯಾಗಿದೆ, ನಾವೇ ಮಾಡಿಕೊಳ್ಳುತ್ತೇವೆ ಎಂದು ಫೋನ್ ಇಟ್ಟು ದೀರ್ಘವಾಗಿ ಉಸಿರು ಬಿಟ್ಟ.